ನಮಸ್ಕಾರ ಎಲ್ರಿಗೂ. ನವೋದಯ ಎಕ್ಸಾಮು ಎಲ್ಲರೂ ಬರೆದು ಬಂದಿರಿ. ಈಗ ಎರಡು ಸಾವಿರ ಇಪ್ಪತ್ತ್ನಾಲ್ಕರಕ್ಕೆ ಕಟ್ ಆಫ್ ಎಷ್ಟು ನಿಂತಿತ್ತು, ಈ ವರ್ಷ ಎಷ್ಟು ನಿಂದಿರ್ಬೋದು ಅನ್ನೋದು ಎಲ್ಲ ಪೇರೆಂಟ್ಸಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಕ್ಯೂರಿಯಾಸಿಟಿ ಇದ್ದೇ ಇರ್ತದೆ. ಹೋದ ಸಲ ಎಷ್ಟಕ್ಕೆ ನಿಂತಿತ್ತು ಅಂದ್ರೆ ಏಯ್ಟಿ ಫೈವ್ ನಿಂತಿತ್ತು. ಹಂಡ್ರೆಡ್ಗೆ ಏಯ್ಟಿ ಫೈವ್ ಬಂದಿತ್ತು ಅಂದ್ರೆ ಆಗಿರ್ತಿತ್ತು. ಆದ್ರೆ ಈ ವರ್ಷ ಸ್ವಲ್ಪ ಹೆಚ್ಚಿಗೆ ನಿಂದಿರ್ಬೋದು. ಯಾಕಂದ್ರೆ ಮ್ಯಾಥ್ಸ್ ಕ್ವಶನ್ ಪೇಪರು ಈಸಿ ಇತ್ತು, ಇನ್ನು ಮೆಂಟಲ್ ಎಬಿಲಿಟಿನೂ ಈಸಿ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಹೋದ ವರ್ಷದಕ್ಕಿಂತ ಈ ವರ್ಷ ಸ್ವಲ್ಪ ಹೆಚ್ಚಿಗೆ ನಿಂದ್ರೋ ಸಾಧ್ಯತೆ ಐತಿ. ಯಾಕಂದ್ರೆ ಕ್ವಶನ್ ಪೇಪರ್ ಎಷ್ಟು ಟಫ್ ಇರುತ್ತೋ ಅಷ್ಟು ಕಟ್ ಆಫ್ ಏನಾಗುತ್ತೆ, ಕಡಿಮೆಗೆ ನಿಂದಿರುತ್ತೆ. ಕ್ವಶನ್ ಪೇಪರ್ ಈಸಿ ಇದ್ದಾಗ ಸ್ವಲ್ಪ ಎಲ್ಲ ಮಕ್ಕಳು ಹೈಯೆಸ್ಟ್ ಮಾರ್ಕ್ಸ್ ತೊಗೊಳೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನೇ, ಅಂದ್ರೆ ಕಡಿಮೆ ಅಂದರೂ ನೈಂಟಿ ಅಬೋವ್ ನಿಂದ್ರೋ ಸಾಧ್ಯತೆ ಐತೆ ಈ ಸಲ. ಹೋದ ಸಲ ಇನ್ನೊಂದು, ಯಾರೇ ಪೇರೆಂಟ್ಸ್ ಆದರೂ ಅಷ್ಟೇ, ನಾ ಈಗ ಹಂಡ್ರೆಡ್ಗೆ ಏಯ್ಟಿ ಫೈವ್ ಬಂದ್ರೆ ಆಗುತ್ತಾ ಅಂತ ಹೇಳಿದರು ಅಂಥೇಳಿ ಯಾವ ಮಕ್ಕಳಿಗೂ ಮಾನಸಿಕವಾಗಿ ತೊಂದರೆನ ಕೊಡಬೇಡ್ರಿ. ಯಾಕಂದ್ರೆ ಅವ್ರ ಮೆಂಟಲ್ ಎಬಿಲಿಟಿಗೆ ಅವ್ರು ಅಷ್ಟು ಬರ್ದಿರೋದೇ ದೊಡ್ಡದು. ಇನ್ನು ಇಷ್ಟು ಆಗಬೇಕಿತ್ತು, ಇಷ್ಟೆಲ್ಲ ಕೋಚಿಂಗ್ ತೊಗೊಂಡು ನಿಂದಾಗಿಲ್ಲ, ನೀ ಮಾಡಿಲ್ಲ ಅಂತ ಹೇಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಅದು ನವೋದಯದ್ದು ಸೆಲೆಕ್ಷನ್ ಲಿಸ್ಟೇ ಒಂಥರ ಡಿಫ್ರೆನ್ಸ್ ಇರುತ್ತೆ. ಮತ್ತು ಇನ್ನೊಂದು ಏನಂದ್ರೆ, ನೀವು ನವೋದಯ ಕೋಚಿಂಗ್ ಮಕ್ ತೊಗೊಂಡು ಮಕ್ಕಳನ್ನ ಸ್ಕೂಲ್ ಒಳಗೆ ಬೇಕಾದ್ರೆ ಕೇಳಿ ನೋಡಿರಿ, ಅವ್ರು ಮ್ಯಾಥ್ಸ್ ಎಷ್ಟು ಇಂಪ್ರೂವ್ ಆಗಿರ್ತಾರೆ ಅಂಥೇಳಿ. ಕೋಚಿಂಗ್ ತೊಗೊಳಕ್ಕಿಂತ ಮೊದಲು, ಕೋಚಿಂಗ್ ತೊಗೊಂಡ ನಂತರ ಡಿಫ್ರೆನ್ಸ್ ಕೇಳಿದಾಗ ಜಾಸ್ತಿನೇ ಡಿಫ್ರೆನ್ಸ್ ಕಂಡು ಬಂದಿರುತ್ತೆ. ಯಾಕಂದ್ರೆ ಮ್ಯಾಥ್ಸಲ್ಲಿ ಅವ್ರು ಏನಾಗಿರ್ತಾರೆ, ಫುಲ್ ಇಂಪ್ರೂವ್ಮೆಂಟ್ ಆಗಿರ್ತಾರೆ. ಅದಕ್ಕೆ ಖುಷಿ ಪಡೋಣ ಬಿಟ್ಟು ಮಕ್ಳಿಗೆ ನಿಂದು ಆಗಿಲ್ಲ, ಇಷ್ಟು ಆಗಬೇಕಿತ್ತು, ಅಷ್ಟು ಆಗಬೇಕಿತ್ತು ಅಂತ ಮಕ್ಕಳಿಗೆ ಹೇಳ ಅನ್ನೋಕ್ಕೂ ಹೋಗಬೇಡ್ರಿ. ಸೆಲೆಕ್ಟ್ ಆದ್ರೆ ಖುಷಿ, ಸೆಲೆಕ್ಟ್ ಆಗಿಲ್ಲ ಅಂದ್ರೂ ಖುಷಿ ಅನ್ನೋ ಥರನ ಟ್ರೀಟ್ ಮಾಡಿರಿ ಅವ್ರನ್ನ. ಯಾಕಂದ್ರೆ ಮಕ್ಕಳಿಗೆ ನಾವೇನು ಮಾಡ್ಬೇಕಂದ್ರೆ ಮೊದಲು ಪಾಸಿಟಿವ್ ಎನರ್ಜಿ ತುಂಬಬೇಕು. ಅವರು ಎಷ್ಟರೇ ಯಾಕಾಗಲಿ, ನೀ ಸೆಲೆಕ್ಟ್ ಆದರೂ ಸರಿ, ಸೆಲೆಕ್ಟ್ ಆಗಿಲ್ಲ ಅಂದರೂ ಸರಿ, ಒಟ್ಟಾರೆಯಾಗಿ ನೀ ಎಕ್ಸಾಮ್ ಬರೆದ್ಬಿಟ್ಟು ಬಾ ಅಂತ ಹೇಳಿದ್ವಿ ಅಂದ್ರೆ ಅವ್ರಿಗೇನು ಅನ್ಸಂಗಿಲ್ಲ. ಆಮೇಲೆ ಐದನೇ ತರಗತಿಗೆ ಅವ್ರು ಕಾಂಪಿಟೇಟಿವ್ ಎಕ್ಸಾಮ್ ಬರ್ದಾರ ಅಂದ್ರೆ ಅವ್ರ ಮುಂದೆ ಯಾವಾಗ ಮೆಂಟಲ್ ಎಬಿಲಿಟಿ ಅಂದ್ರೆ ಈಗ ಪೊಲೀಸ್ ಎಕ್ಸಾಮ್ಗೆಲ್ಲ ಡೈಗ್ರಾಮ್ಸ್ ಇರ್ತಾವೆ, ಅವಾಗೂ ಅವರಿಗೆ ಇದೇ ಉಪಯೋಗ ಆಗಿರ್ತೈತಿ. ಅದನ್ನು ಬಿಟ್ಟು ನೀವು ಅವರಿಗೆ ನೆಗೆಟಿವ್ ಎನರ್ಜಿ ಹೇಳತ್ರ ಇವ್ರಿಗೆ ಏನಾಗ್ಬಿಡ್ತೈತಿ, ನಮಗೇನು ಬರ್ತಿಲ್ಲ ಅನ್ನೋ ಫೀಲ್ ಆಗುತ್ತೆ. ಆದರೆ ಎಲ್ಲ ಮಕ್ಕಳು ನವೋದಯ ಕೋಚಿಂಗ್ ತೊಗೊಂಡು ಮಕ್ಕಳು ಅವ್ರು ಯಾವತ್ತೂ ಹಿಂದಂತೂ ಜರಿಯಂಗಿಲ್ಲ, ಯಾವಾಗಲೂ ಮುಂದೆನೇ ಇರ್ತಾರೆ.
ಯಾಕಂದ್ರೆ ಕಟ್ ಆಫ್ ನಿಂದ್ರ ಮುಂದೂ ಅವ್ರು ಏನು ಮಾಡ್ತಾರೆ ಅಂದ್ರೆ ರೂರಲ್ಲು ಅರ್ಬನ್ನು ಅಂತ ಸೆಲೆಕ್ಟ್ ಮಾಡ್ತಾರೆ, ನೆಕ್ಸ್ಟು ಬಾಯ್ಸು ಗರ್ಲು ಅಂತ ಸೆಲೆಕ್ಟ್ ಮಾಡ್ತಾರೆ, ಮತ್ತು ಕ್ಯಾಸ್ಟ್ ವೈಸ್ ಸೆಲೆಕ್ಟ್ ಮಾಡ್ತಾರೆ. ಇಷ್ಟೆಲ್ಲ ಆದ್ಮೇಲೂ ಇನ್ನೊಂದು ಏನಂದ್ರೆ ಮ್ಯಾ ಮೆಂಟಲ್ ಎಬಿಲಿಟಿ ನಾವು ಫೋರ್ಟಿಗೆ ಫೋರ್ಟಿ ತೊಗೊಂಡು ಮ್ಯಾಥ್ಸಲ್ಲಿ ಕಡಿಮೆ ತೊಗೊಂಡ್ರು ಆ ರೀತಿಯೂ ಅವರು ಸೆಲೆಕ್ಟ್ ಮಾಡೋಂಗಿಲ್ಲ. ಕಡಿಮೆ ಅಂದರೂ ಎಷ್ಟು ತೊಗೋಬೇಕು ಅಂದ್ರೆ ಮ್ಯಾಥ್ಸಲ್ಲಿ ಮ್ಯಾಥ್ಸಲ್ಲಲ್ಲ ಮೆಂಟಲ್ ಎಬಿಲಿಟಿಲಿ ಫೋರ್ಟಿ ಮಾರ್ಕ್ಸಿಗೆ ಕಂಪಲ್ಸರಿ ಇಪ್ಪತ್ತು ಮಾರ್ಕ್ಸು ತೊಗೊಂಡೇ ತೊಗೋಬೇಕು. ಟ್ವೆಂಟಿ ಮಾರ್ಕ್ಸ್ ತೊಗೊಂಡ್ರೆ ಅವರು ಟ್ವೆಂಟಿ ಮಾರ್ಕ್ಸಿಗೆ ಅಂದ್ರೆ ಎಷ್ಟು ಕ್ವಶನ್ಸ್ ಬೇಕಂದ್ರೆ ಅವರಿಗೆ ಹದಿನೇಳು ಕ್ವಶನ್ನು ಅವ್ರು ಏನು ಮಾಡ್ಬೇಕಾಗತ್ತೆ, ಟಚ್ ಮಾಡಬೇಕಾಗತ್ತೆ. ಯಾರು? ಜನ್ರಲ್ನವರು. ಇನ್ನು ಮ್ಯಾಥ್ಸು ಮೆಂಟಲ್ ಎಬಿಲಿಟಿ ಫೋರ್ಟಿ ಮಾಡಿ ಮ್ಯಾಥ್ಸಲ್ಲಿ ಅವರು ನೈನು ಏಟು ತೊಗೊಂಡ್ರು ಅವರು ಸೆಲೆಕ್ಟ್ ಆಗಂಗಿಲ್ಲ. ಅಲ್ಲಿ ಟ್ವೆಂಟಿ ತೊಗೋಬೇಕು. ಮ್ಯಾಥ್ಸಲ್ಲಿ ಏನು ಮಾಡಬೇಕು, ಟೆನ್ ಕ್ವಶನ್ಸಿಗೆ ಅವ್ರು ಕಂಪಲ್ಸರಿ ಟಚ್ ಮಾಡಿರಬೇಕು. ಎನ್ ಹತ್ತು ಮಾರ್ಕ್ಸಿಗೂ ಅವರು ಕರೆಕ್ಟಾಗಿ ಹತ್ತು ಮಾರ್ಕ್ಸ್ ಬಂದಿರಬೇಕು. ಅಂದರೆ ಎಂಟು ಕ್ವಶನ್ನಿಗೆ ಸರಿಯಾಗಿ ಅವರು ಆನ್ಸರ್ ಹಾಕಿರಬೇಕು. ಇನ್ನು ನೆಕ್ಸ್ಟು ಲ್ಯಾಂಗ್ವೇಜು ಪ್ಯಾಸೇಜ್ ಕ್ವಶನ್ ಏನಿರುತ್ತೆ ಅದಕ್ಕೂ ಸೇಮ್ ಅದೇ ಥರನೇ ಅವ್ರು ಹತ್ತು ಕ್ವಶನ್ಸಿಗೆ ಟಚ್ ಮಾಡಿರ್ಬೇಕು, ಮಾರ್ಕ್ಸ್ ಬರಬೇಕು, ಎಂಟು ಕ್ವಶನ್ಸಿಗೆ ಕರೆಕ್ಟಾಗಿರಬೇಕು ಅವ್ರದ್ದು. ಯಾಕಂದ್ರೆ ಈಗ ಅದಕ್ಕೆ ಫೋರ್ಟಿ ತೊಗೊಂಡು ಇದಕ್ಕೆಲ್ಲ ಆರು ಏಳು ತೊಗೊಂಡ್ರು ಅವರು ಸೆಲೆಕ್ಟ್ ಆಗಲ್ಲ. ಅಂದ್ರೆ ಮೊದಲು ಈ ಥರ ಅವ್ರು ಏನು ಮಾಡ್ತಾರೆ, ಮೆಂಟಲ್ ಎಬಿಲಿಟಿ ಟ್ವೆಂಟಿ, ಮ್ಯಾಥ್ಸಲ್ಲಿ ಟೆನ್ನು, ಲ್ಯಾಂಗ್ವೇಜಲ್ಲಿ ಟೆನ್ನು ತೊಗೊಂಡು ಮಕ್ಕಳನ್ನ ಒಂದು ಕಡೆ ಕಲೆಕ್ಟ್ ಮಾಡಿ ಇಟ್ಕೋತಾರೆ. ಆಮೇಲೆ ಅದ್ರ ಮೇಲೆ ಅವ್ರಿಗೆ ಏನಾಗುತ್ತೆ, ಹೆಚ್ಚೆಚ್ಚಿಗೆ ಎಷ್ಟು ಮಾರ್ಕ್ಸ್ ತೊಗೊಂಡಿರ್ತಾರೆ ಅದ್ರ ಮೇಲೆ ಅವರು ಸೆಲೆಕ್ಟ್ ಮಾಡ್ತಾ ಹೋಗ್ತಾರೆ. ಹೋದ ವರ್ಷ ಏಯ್ಟಿ ಫೈ ಏನೋ ನಿಂತಿತ್ತು, ಈ ವರ್ಷ ಹತ್ತತ್ರ ಏನಾಗುತ್ತೆ ನೈಂಟಿಗೆ ನಿಂದಿರ್ಬೋದು. ಯಾರಿಗಂದ್ರೆ ಜನ್ರಲ್ಲು ಏಯ್ಟಿ ಫೈ ಅಥವಾ ಏಯ್ಟಿ ಏಯ್ಟ್ ರೂರಲ್ ಇರೋ ಮಕ್ಕಳಿಗೆ ಏಯ್ಟಿ ಏಯ್ಟಿಂದ ಏಯ್ಟ್ ಏಯ್ಟಿ ಫೈಯಿಂದ ಏಯ್ಟಿ ಏಯ್ಟು, ಬಾಯ್ಸು ಏಯ್ಟಿ ಸೆವೆನ್ನಿಂದ ನೈಂಟಿ ಒನ್ ನಿಂದಿರುತ್ತೆ. ಇನ್ನು ಅರ್ಬನ್ನವರಿಗೆ ಏಯ್ಟಿ ನೈನಿಂದ ninety two girl, boys ninety one to ninety four. ನಾನು ಅದರದ್ದು ಇದನ್ನು ನಾನು ಏನು ಹೇಳತ್ತೀನಿ ಅದು ಕ್ಯಾಟಗರಿ ವೈಸು, ಅದನ್ನು ಲಾಸ್ಟ್ ವೀಡಿಯೋನಲ್ಲಿ ಒಂದು ಫೋಟೋನು ಹಾಕಿರ್ತೀನಿ, ಅದನ್ನು ನೋಡ್ಕೊಳ್ರಿ. ಇನ್ನು ಒ ಬಿ ಸಿ ಅವರಿಗೆ ಸೆವೆಂಟಿ ನೈನು ಏಯ್ಟಿಂದ ಏಯ್ಟಿ ಫೋರು ಅಂದ್ರೆ ಗರ್ಲ್ಗೆ, ಬಾಯ್ಸ್ಗೆ ಏಯ್ಟಿಯಿಂದ ಏಯ್ಟಿ ಫೈವ್. ಉಳಿದಿದ್ದು ಇನ್ನೊಂದು ಅರ್ಬನ್ ಮಕ್ಕಳಿಗೆ ಏನೈತಿ, ಏನು ಚೇಂಜಸ್ ಆಗಂಗಿಲ್ಲ. ಅವರಿಗೆ ನೈಂಟಿ ನೈಂಟಿ ಏಯ್ಟಿ ನೈನಿಂದ ನೈಂಟಿ ಟೂ ಗರ್ಲ್ಸಿಗೆ ನಿಂದ್ರತ್ತೆ, ninety one to ninety four ಬಾಯ್ಸಿಗೆ ನಿಂದ್ರತ್ತೆ. ಇನ್ನು ಕ್ಯಾಟಗರಿ ವೈಸ್ ಆದರೂ ಸೇಮ್ ಅಷ್ಟೇ ನಿಂತಿರುತ್ತೆ ಅವರಿಗೆ. ಇನ್ನು ಒ ಬಿ ಸಿ ಮಕ್ಕಳಿಗೆ ರೂರಲ್ ಇರೋ ಮಕ್ಕಳಿಗೆ ಸೆವೆಂಟಿ ನೈನ್ ಇಂದ ಏಯ್ಟಿ ಫೋರು ಗರ್ಲು, ಬಾಯ್ಸ್ ಬಂದು ಏಯ್ಟಿ ಟು ನೈಂಟಿ ಫೈ.
ಎಸ್ ಸಿ ಬಂದು ಸೆವೆಂಟಿ ಏಯ್ಟ್ ಇಂದ ಸೆವೆಂಟಿ ನೈನ್, ಒನ್ ಪರ್ಸೆಂಟ್ ಅಷ್ಟೇ, eighty one to eighty three boys. ಇನ್ನು ಎಸ್ ಟಿ ಸೆವೆಂಟಿ ನೈನಿಂದ ಸೆವೆಂಟಿ ಫೈಯಿಂದ ಸೆವೆಂಟಿ ಸೆವೆನ್ನು, ಇವರಿಗೆ boys seventy six to seventy nine ಅಷ್ಟೇ. ಇನ್ನು ಅರ್ಬನ್ ಮಕ್ಳಿಗೇನು ಚೇಂಜಸ್ ಇಲ್ಲ, ಯಾಕಂದ್ರೆ ಹೋದ ಸಲನೂ ಸೇಮ್ ಎಷ್ಟು ಟಾರ್ಗೆಟ್ ಅಂತ ಇಟ್ಟಿದ್ರು ಅಷ್ಟಕ್ಕೆ ಇರುತ್ತೆ. ಆದರೆ ಯಾವುದು ಫೈನಲ್ ಮಾರ್ಕ್ಸ್ ಅಲ್ಲ ಇದು. ಯಾರು ಮಕ್ಕಳಿಗೆ ಇಷ್ಟೇ ಬರಬೇಕಿತ್ತು ಇಷ್ಟೇ ಅಂತಲ್ಲ, ನಾವು ಹೋದ ವರ್ಷದ್ದು ನೋಡಿ ಈ ವರ್ಷನೂ ಇಷ್ಟು ನಿಂದಿರ್ಬೋದು ಅನ್ನೋಕ್ಕೋಸ್ಕರ ಒಂದು ಅಂದಾಜಿನ ಮೇಲೆ ಹಾಕಿರೋದಷ್ಟೇ ವಿಡಿಯೋ. ಯಾರು ಇಷ್ಟಿಷ್ಟು ಅಷ್ಟು ಬಂದರೆ ಸರಿ, ಯಾಕಂದ್ರೆ ಎಲ್ರಿಗೂ ಏನಾಗ್ಬಿಡುತ್ತೆ, ಜನ ಮೆಂಟಲ್ ಎಬಿಲಿಟಿಲಿ ಜಾಸ್ತಿ ತೊಗೊಂಡಿರ್ತಾರೆ, ಮ್ಯಾಥ್ಸಲ್ಲಿ ಕಡಿಮೆ ತೊಗೊಂಡ್ರು ಅದು ರಿಜೆಕ್ಟ್ ಆಗುತ್ತೆ. ಇನ್ನು ಯಾವುದ್ರಲ್ಲಿ ಟ್ವೆಂಟಿ ತೊಗೋಬೇಕು, ಇದ್ರಲ್ಲಿ ಟೆನ್ನು, ಇದ್ರಲ್ಲಿ ಟೆನ್ ತೊಗೊಂಡು ಹಿಂಗೆ ಆಯ್ಕೆ ಮಾಡಿದಾಗ ಸ್ವಲ್ಪ ಸೆಲೆಕ್ಟ್ ಆಗೋದು ಮಕ್ಳಿಗೆ ಏನಾಗುತ್ತೆ ತೊಂದರೆ ಅನ್ನಂಗೆ ಅನ್ಸುತ್ತೆ. ಯಾಕಂದ್ರೆ ಮಕ್ಕಳು ಮಾರ್ಕ್ಸಿಗೋಸ್ಕರ ಅಂತೇನು ನಾವೇನು ಅವ್ರಿಗೆ ಎಕ್ಸಾಮ್ ಕೊಡ್ಸಿರಲ್ಲಲ್ಲ, ಹಾಗಾಗಿ ಅವ್ರಿಗೆ ಎಷ್ಟು ಖುಷಿಯಿಂದ ಎಕ್ಸಾಮ್ ಬರೆದು ಬಂದಾರ ಅನ್ನೋದೊಂದೇ ಇಂಪಾರ್ಟೆಂಟ್ ಅಂತ ಹೇಳಿ ಯಾರು ಯಾರು ಪೇರೆಂಟ್ಸು ಮಕ್ಕಳಿಗೆ ಇಷ್ಟು ಮಾಡಬೇಕಿತ್ತು ಅಷ್ಟು ಮಾಡಬೇಕಿತ್ತು ಅಂತ ಹಿಂಗೆ ಹೇಳಕ್ಕೆ ಹೋಗಬೇಡ್ರಿ. ಈಗ ಹೆಂಗೂ ಹೆಂಗೆ ಮುಂದಿನ ತಿಂಗಳ ಫೆಬ್ರವರಿ ಫಿಫ್ಟೀನ್ಗೆ ಮೊರಾರ್ಜಿ ಎಕ್ಸಾಮ್ ಐತಿ, ಅದಕ್ಕೆ ಪ್ರಿಪೇರ್ ಮಾಡಿ ಕಟ್ ಆಫ್ ಎಷ್ಟು ನಿಂದ್ರತ್ತಂತೇಳಿ ನಾನು ಇಷ್ಟು ಬರೆದು ಹಾಕೀನಿ, ನೋಡ್ಕೊಂಡು ಚೆಕ್ ಮಾಡ್ಕೊಳ್ರಿ.